ಇಪ್ಪತ್ತೈದು ಹತ್ತು ಎರಡು ಸಾವಿರದ ಇಪ್ಪತ್ತೈದು ಶನಿವಾರ ಸಾಲಿಗ್ರಾಮ ಆ, ಪಟ್ಟಣ ಪಂಚಾಯತ್ ಪಾರಂಪಳ್ಳಿ ಗ್ರಾಮದ ಸರ್ವೆ ನಂಬರ್ ನೂರ ನಾಲ್ಕು ಬಾರ್ ಇಪ್ಪತ್ನಾಲ್ಕು ಹಾಗೂ ನೂರ ನಾಲ್ಕು ಬಾರ್ ಇಪ್ಪತ್ತೈದರಲ್ಲಿ ಒಂದು ಘನ ತ್ಯಾಜ್ಯ ಘಟಕ ಉದ್ಘಾಟನೆಗೆ ಮುಂದಾಗಿದ್ದು, ಇದು ಸ್ಥಳೀಯರ ಒಂದು ಆಕ್ರೋಶಕ್ಕೆ ಕಾರಣ ಆಗಿದೆ. ಹಲವಾರು ಬಾರಿ ಸುಮಾರು ಐದರಿಂದ ಆರು ತಿಂಗಳಿಂದ ನಿರಂತರವಾಗಿ ಸ್ಥಳೀಯ ಸಾರ್ವಜನಿಕರು ಈ ಘನ ತ್ಯಾಜ್ಯದ ಬಗ್ಗೆ, ವಿಲೇವಾರಿ ಬಗ್ಗೆ ವಿರೋಧ ವ್ಯಕ್ತಪಡಿಸಿದರೂ ಕೂಡ ಸಾರ್ವಜನಿಕರನ್ನ ಕಡೆಗಣಿಸಿ ಸುತ್ತಮುತ್ತಲಿನ ಕೃಷಿ ಭೂಮಿ ಹಾಗೆ ಪರಿಸರಕ್ಕೆ ಮಾರಕವಾಗಿ ಮತ್ತು ಸಾಂಸ್ಕೃ ಸಾಂಕ್ರಾಮಿಕ ರೋಗಗಳನ್ನು ಹರಡುವಂತ ನಿಟ್ಟಿನಲ್ಲಿ ಸಾರ್ವಜನಿಕ ಸ್ಥಳಗಳಲ್ಲಿ ಸ್ಥಳಗಳಲ್ಲಿ ಈ ಘನತ್ಯಾಜ್ಯ ಘಟಕ ಕಸ ವಿಲೇವಾರಿಯಿಂದ ಸ್ಥಳೀಯ ನಿವಾಸಿಗಳಿಗೆ ಹಾನಿಯಾಗಿದ್ದು, ಸಾರ್ವಜನಿಕರ ವಿರೋಧಕ್ಕೆ ಇವತ್ತು ಆ, ಕಾರಣ ಆಗಿದೆ. ಇದೇ ಜಾಗದಲ್ಲಿ ಈ ಹಿಂದೆ ಮೀನು ಸಂಸ್ಕರಣಾ ಘಟವನ್ನು ಘಟಕವನ್ನ ಪ್ರಾರಂಭಿಸಿದಾಗ ಸಾರ್ವಜನಿಕರು ವಿರೋಧ ವ್ಯಕ್ತಪಡಿಸಿ ನಿರ್ಮಾಣ ಹಂತದಲ್ಲಿದ್ದ ಮೀನುಗಾರಿಕಾ ಮೀ- ಮೀನು ಸಂಸ್ಕರಣಾ ಘಟಕವನ್ನ ಮುಚ್ಚಿಸಿದ್ದರು. ಕಾನೂನು ಪ್ರಕಾರ ಸಿ ಆರ್ ಝೆಡ್ ಪ್ರದೇಶದಲ್ಲಿ ಯಾವುದೇ ಕಟ್ಟಡ ನಿರ್ಮಾಣಕ್ಕೆ ಅನುಮತಿ ಇಲ್ಲ. ಹಾಗೆ ಎಸ್ ಡಬ್ಲ್ಯೂ ಎಂ ಅಡಿಯಲ್ಲಿ ಕೃಷಿ ಭೂಮಿಯ ಬಳಿ ತ್ಯಾಜ್ಯ ನಿರ್ವಹಣಾ ಘಟಕ ಮಾಡು ಮಾಡುವಂತಿಲ್ಲ. ಇಷ್ಟೆಲ್ಲ ಗೊಂದಲಗಳ ನಡುವೆ ಸಾಲಿಗ್ರಾಮ ಪಟ್ಟಣ ಪಂಚಾಯತ್ ಸುಮಾರು ಅರವತ್ತೈದು ಲಕ್ಷ ರು ವೆಚ್ಚದಲ್ಲಿ ಕಟ್ಟಡ ಸಮೇತ ಈ ಜಾಗ ಖರೀದಿಸಿ ಖರೀದಿಸಿದ್ದು ಹೇಗೆ ಎಂಬ ಪ್ರಶ್ನೆ ಒಂದು ಸ್ಥಳೀಯರಲ್ಲಿ ಕುತೂಹಲ ಮೂಡ್ತಾ ಇದೆ. ಇಲ್ಲಿ ಸಂಪೂರ್ಣವಾಗಿ ಅಧಿಕಾರ ದುರುಪಯೋಗ ಹಾಗೂ ದೊಡ್ಡ ಮಟ್ಟದಲ್ಲಿ ರಾಜಕೀಯ ನಾಯಕರ ಸಮೇತ ಭ್ರಷ್ಟಾಚಾರ ನಡೆದಿರುವುದು ಗೋಚರಿಸ್ತಾ ಇದೆ. ಹಲವಾರು ವರ್ಷಗಳ ಹಿಂದೆ ಹಚ್ಚ ಹಸಿರಾಗಿರುವ ಈ ಪ್ರದೇಶ ಈಗ ರೋಗ ರುಜಿನಗಳ ಊರಾಗುವ ಸಾಧ್ಯತೆ ಹೆಚ್ಚಾಗಿರುವುದರಿಂದ ಈಗಾಗಲೇ ಉದ್ಘಾಟನೆಗೆ ಸಮಯ ಕೂಡ ನಿಗದಿ ಆಗಿದ್ದು, ಉದ್ಘಾಟನೆಗೆ ಬರುವ ಮುಖ್ಯ ಅತಿಥಿಗಳು ಸಾಲಿಗ್ರಾಮ ಪಟ್ಟಣ ಪಂಚಾಯತ್ ನಡೆಸಿಕೊಡುವ ಈ ಉದ್ಘಾಟನಾ ಸಮಾರಂಭದಲ್ಲಿ ಕಾನೂನಾತ್ಮಕವಾಗಿ ಈ ಉದ್ಘಾಟನೆ ನಡೀತಾ ಇದೆಯಾ ಎಂದು ಪರಿಶೀಲಿಸಿ ಉದ್ಘಾಟನೆಗೆ ಬರಬೇಕು ಎಂದು ವಿನಂತಿ ಕೊಳ್ತಾ ಇದ್ದೇವೆ.
ಪರಿಶೀಲಿಸದೆ ಉದ್ಘಾಟನೆಯಲ್ಲಿ ಭಾಗವಹಿಸಿ ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣ ಆಗಬಾರದು ಎಂದು ಕೂಡ ಒತ್ತಾಯವನ್ನ ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೇವೆ. ಸಾಲಿಗ್ರಾಮ ಪಟ್ಟಣ ಪಂಚಾಯತ್ ಆಯೋಜನೆ ಮಾಡಿರುವ ಎಸ್ ಡಬ್ಲ್ಯೂ ಎಂ ಉದ್ಘಾಟನೆಯು ರಾಜಕೀಯ ಪ್ರೇರಿತವಾಗಿದ್ದು, ಯಾವುದೇ ಪಕ್ಷದ ನಾಯಕರು ಹಾಗೂ ಸರ್ಕಾರ ಸಾರ್ವಜನಿಕರಿಗೆ ಬೆಂಬಲವಾಗಿ ನಿಲ್ಲಬೇಕು ಹೊರತು ಸ್ಥಳೀಯರ ವಿರೋಧವಿದ್ದರೂ ಕೂಡ ಈ ಉದ್ಘಾಟನೆಯಲ್ಲಿ ಭಾಗವಹಿಸಬಾರದು ಎಂದು ಈ ಪತ್ರಿಕೆ ಹೇಳಿಕೆ ಮುಖಾಂತರ ಮನವಿ ಮಾಡುತ್ತಾ ಇದ್ದೇವೆ. ಹತ್ತು ಹನ್ನೆರಡು ವರ್ಷದ ಹಿಂದೆ ಆವತ್ತು ನಾವು ಜಯಪ್ರಕಾಶ್ ಹೆಗಡೆ ಅವರು ನಾವು ಇಲ್ಲೇ ಸಾಲಿಗ್ರಾಮ ಪೇಟೆಯಿಂದ ಪಾದಯಾತ್ರೆ ಮಾಡಿ ನಾವು ಅಲ್ಲಿಗೆ ಹೋಗಿ ಅದನ್ನ ಅದನ್ನ ಮುಚ್ಚಿಸಿದ್ದೇವೆ ಆ ದಿನ ಹಿಂದೆ. ಈಗ ಅದೇ ಜಾಗದಲ್ಲಿ ಅದೇ ಕಟ್ಟಡ ಅನಧಿಕೃತ ಕಟ್ಟಡ ಎಂದು ರೇಜು ಅವರು ಡಿ ಸಿ ಆವತ್ತಿನ ಡಿ ಸಿ ಅವರು ಹೇಳಿದ್ದಾರೆ. ಆ ಕ ಆ ಕಟ್ಟಡದಲ್ಲಿ ಅದೇ ಜಾಗವನ್ನ ಪಟ್ಟಣ ಪಂಚಾಯತ್ನವರು ಹೇಗೆ ಪರ್ಚೇಸ್ ಮಾಡಿದ್ದಾರೆ ಅದನ್ನ? ಅದು ಕಾಂಪ್ಲಿಕೇಶನ್ ಲ್ಯಾಂಡ್ ಅದು, ಅದಕ್ಕೆ ಸಿ ಆರ್ ಝಡ್ ವ್ಯಾಪ್ತಿ ಆ ಒಂದು ಲಿಮಿಟ್ ಒಂದು ಐವತ್ತು ಮೀಟರ್ ಅಂತರದಲ್ಲಿ ಯಾವುದೇ ಚಟುವಟಿಕೆಗಳು ಮಾಡ್ಲಿಕ್ಕೆ ಅವಕಾಶ ಇತ್ತು. ಅದಕ್ಕಿಂತ ಮ- ಒಳಗೆ ಇದು ಮಾಡ್ಲಿಕ್ಕೆ ಅವಕಾಶ ಇಲ್ಲ ಅವರಿಗೆ. ಆದ್ರೂ ಅನಧಿಕೃತವಾಗಿ ಏನು ಇವರ ಅಧಿಕಾರದ ಆ, ಇದರಿಂದ ದರ್ಪದಿಂದ ಈ ರೀತಿ ನಾನೇ ಅಲ್ಲ ನಾನೇ ಅಲ್ಲ ಎಂಬ ಚಾಳಿಯಿಂದ ಮಾಡ್ತಾ ಇದ್ದಾರೆ ಇವರು.
ಹಾಗಾದ್ರೆ C R rules and regulation ಬೆಲೆನೇ ಇಲ್ವಾ ಇವ್ರ ಹತ್ರ? ಅದೇ ಆಯ್ತು, ಸರಿ, ಓಕೆ, ಇವ್ರಿಗೆ ಕೊಟ್ಟಿದ್ದಾರೆ. ಈಗ ನಾಳೆ ಹೋಗಿ ನಾನೊಂದು ಅಂಗಡಿ ಮಾಡ್ಬೋದು ಪಕ್ಕದಲ್ಲಿ, ಪರ್ಮಿಷನ್ ಕೊಡ್ತಾರಾ? ಕೊಟ್ಟಿಲ್ಲ ಅಂದ್ರೆ ಅವರಿಗೊಂದು ನ್ಯಾಯ, ನನಗೊಂದು ನ್ಯಾಯನಾ? ಕಾನೂನು ಎಲ್ಲರಿಗೂ ಒಂದೇ ಅಲ್ಲಲ್ಲ. ಶನಿವಾರ ಉದ್ಘಾಟನೆ.
ನಾವು ಏನ್ ಹೇಳುದಂದ್ರೆ, ಉದ್ಘಾಟನೆಗೆ ಬರುವ ಯಾರು ಮುಖ್ಯ ಅತಿಥಿಗಳು ಯಾರಿದ್ದಾರೆ ಅವರು ಈ ನಮ್ಮ ಪತ್ರಿಕೆ ಹೇಳಿಕೆಯನ್ನ ಪರಿಗಣಿಸಿ ಬರುವಾಗ ಮುಂಚೆ ಜಾಗೃತರಾಗಿ ಯಾವುದೇ ಒಂದು ಉದ್ಘಾಟನೆಗೆ ಹೋಗುವಾಗ ಜಾಗೃತರಾಗಿ ಉದ್ಘಾಟಿಸಬೇಕು ಅಂತ ನಾವು ಹೇಳ್ತೇವೆ ಇವತ್ತು. ಈ ಅನಧಿಕೃತ ಬಿಲ್ಡಿಂಗ್ನೆಲ್ಲ ಈ ಕಟ್ಟಡಗಳನ್ನ ಉದ್ಘಾಟನೆಗೆ ಯಾವುದೇ ನಾಯಕರಿರ್ಬೋದು, ಯಾವುದೇ ಪಕ್ಷದ ನಾಯಕರು ಬಂದು ಉದ್ಘಾಟನೆ ಮಾಡಿದ್ರು ಮುಂದಿನ ದಿನದಲ್ಲಿ ಅದು ಯಾವುದು ಕೋರ್ಟು ಕಾನೂನು ಕ- ವ್ಯವಸ್ಥೆಯಲ್ಲಿ ಮುಂದೊಂದು ದಿನ ಬೇರೆ ಪರಿಣಾಮಗಳು ಎದುರಾದಾಗ ಅಂದು ಉದ್ಘಾಟನೆ ಮಾಡಿದ್ದು ನೀವೇ ಅನ್ನೋದು ಕಾರಣ ಆಗ್ತದೆ. ನೀವೇ ಉದ್ಘಾಟನೆ ಮಾಡಿ ನೀವೇ ವಿರೋಧ ಮಾಡುವುದು ಅಂತ ಹೇಳಿ ಎಲ್ಲ ಬರ್ತದೆ. ಹೌದು.
ಅದಕ್ಕೆ ಅದು ನಾವು
ಅದೇ.
ಅಧಿಕಾರಿಗಳ ಸಮಸ್ಯೆ ಟ್ರಾನ್ಸ್ಫರ್ ಅಧಿಕಾರಿಗಳ ಸಮಸ್ಯೆ ನಾವು ಹೇಳುದಿಲ್ಲ. ಇಷ್ಟೆಲ್ಲ ಮಾಡಿ ಇದೆಲ್ಲ ಮಾಡಿದ್ರು ಸಹ ಮತ್ತೆ ನಾಳೆ ಉದ್ಘಾಟನೆ ಮಾಡ್ತಾರೆ. ನಿಮ್ಮ ಪ್ರತಿಕ್ರಿಯೆ ಹೇಗೆ?
ನಾವು ಏನು ಇವತ್ತೇನು ಪತ್ರಿಕಾಗೋಷ್ಠಿ ಮಾಡ್ತಾ ಇದ್ದೇವೆ, ಇದು ನಮ್ಮ ಏನು ಹೋಗ್ತದೆ ಒಂದು ಮಟ್ಟದಲ್ಲಿ. ಶನಿವಾರ ಇದಕ್ಕೂ ಮುಂದಾದ ಶನಿವಾರ ನಾವು ಕಪ್ಪು ಬಾವುಟವನ್ನ ಸಾಂಕೇತಿಕವಾಗಿ ಪ್ರದರ್ಶನವನ್ನ ಮಾಡ್ತೇವೆ.
ಅದು ಇಡೀ ಊರಿನ ವಿರೋಧ ಇದೆ ಅನ್ನೋದು ತೋರಿಸೋದು. ನಾವು ಮೌನವಾಗಿ ಯಾರಿಗೂ ತೊಂದರೆ ಮಾಡುವುದಿಲ್ಲ, ಸಾಂಕೇತಿಕವಾಗಿ ತೋರಿಸ್ತೇವೆ.
ತೋರಿಸ್ತೇವೆ. ಸ್ಥಳೀಯರ ವಿರೋಧ ಇದ್ರೂ ಕೂಡ ಈ ರೀತಿಯಾಗಿ ಮಾಡ್ತಾ ಇದ್ದಾರೆ ಸ್ಥಳೀಯ ಆಡಳಿತ ಅಂತ ಹೇಳಿ ನಾವು ಕಪ್ಪು ಬಾವುಟವನ್ನ ಪ್ರದರ್ಶನ ಮಾಡ್ತೇವೆ.
ಅವಶ್ಯಕತೆ ಇದ್ರು ಅದು ಸಿ ಎ ಬಿ ಹೋಗ್ತೀವಿ, ನಾವು ಬೇಕಾದ್ರೆ ಪ್ರೈಮ್ ಮಿನಿಸ್ಟರ್ ಆಫೀಸಿಗೂ ಕೂಡ ಅದನ್ನ ಸಂಬಂಧಪಟ್ಟದಕ್ಕೆ ಕಂಪ್ಲೇಂಟ್ ಮಾಡ್ತೀವಿ. ಹಾಗೆ ನಾವು ಈಗ ಡಿ ಸಿ ಆಫೀಸಿಗೆ ಕೂಡ ಲೆಟರ್ ಬರ್ದಿದ್ದೀವಿ. ಇನ್ ಕೇಸ್ ಇದು ಉದ್ಘಾಟನೆ ಮಾಡಿದ್ದೆ ಹೌದಾದ್ರೆ ಇವರಿಗೆ ಯಾವುದೇ ನೈತಿಕತೆ ನಮ್ಮ ಸಾರ್ವಜನಿಕರಿಗೆ ಕೇಳುವಂತ ಪ್ರಶ್ನೆ ಬರುವುದಿಲ್ಲ ಇಲ್ಲಿ. ಯಾಕಂದ್ರೆ ಎಲ್ಲ ಕಾನೂನು ಎಲ್ಲರಿಗೂ ಒಂದೇ ತರ ಆಗುತ್ತೆ. ನಾವು ನಾಳೆಗೆ ನಾವು ಇಲ್ಲೊಂದು ಅಂಗಡಿ ಮನೆ ಓಪನ್ ಮಾಡ್ಬೇಕಾದ್ರೆ ಇವ್ರಿಗೆ ಪರ್ಮಿಷನ್, ಇವ್ರ ಕಂಡೀಷನ್ ಅಂತಿಲ್ಲ. ಇವ್ರಿಗೆ ಇಲ್ಲಿ ಏನ್ ಬೇಕಾದ್ರೂ ಮಾಡ್ಕೊಳ್ಬೋದು. ಹಾಗಿದ್ರೆ ಇದು ಯಾರು, ಇದಕ್ಕೆಲ್ಲ ಯಾರು ಹೊಣೆ, ಯಾರು ಜವಾಬ್ದಾರಿ ಯಾರು ಇದಕ್ಕೆ? ಸೊ ಆದ್ರಿಂದ ನಾವು ಡಿ ಸಿಯು ಕೂಡ ಹೇಳಿದೀವಿ, ಡಿ ಸಿ ಯಲ್ಲೂ ಕೂಡ ಇದನ್ನ ರಿಜಿಸ್ಟರ್ ಆಗಿದೆ. ನಾವು ಸಾರ್ವಜನಿಕ ಪರವಾಗಿ ಕಂಪ್ಲೇಂಟ್ ಮಾಡಿದೀವಿ. ನಾಳೆಗೆ ಯಾವ ರೀತಿ ನೈತಿಕತೆಯು ಉಡುಪಿ ಅಡ್ಮಿನಿಸ್ಟ್ರೇಷನ್ ತಗೊಳ್ಳೋಗಿಲ್ಲ ಸಾರ್ವಜನಿಕರಿಗೆ.
ಸಾರ್ವಜನಿಕರ ಆಕ್ರೋಶಕ್ಕೆ ಮುಖ್ಯವಾಗಿ ಕಾರಣ ಆಗ್ತಿರೋದಂದ್ರೆ ಈಗ ಭೂ ಪರಿವರ್ತನೆ ಹಾಗೂ ಈ ಈ ಖಾತಾ ಆಗದಿದ್ದರೂ ಸರ್ವೆ ನಂಬರ್ ನೂರ ನಾಲ್ಕು ಇಪ್ಪತ್ನಾಲ್ಕು ಇಪ್ಪತ್ತೈದರ ಜಾಗವನ್ನ ಸಾಲಿಗ್ರಾಮ ಪಟ್ಟಣ ಪಂಚಾಯತ್ ಅವರು ಖರೀದಿ ಮಾಡಿದ್ದಾರೆ, ಭೂ ಪರಿವರ್ತನೆ ಆಗದೇ ಇದ್ದರು. ಇದು ಕೂಡ ಕಂದಾಯ ಇಲಾಖೆಯ Land Revenue Act one sixty four ಅಡಿ ಪ್ರಕಾರ ನಿಯಮ ಉಲ್ಲಂಘನೆ ಮಾಡಿದಂತಾಗ್ತದೆ ಇದರಲ್ಲಿ. ಹಾಗೆ ಸಿ ಆರ್ ಝೆಡ್ ನಿಂದ ಪರವಾನಗಿ ಪಡೆಯದೆ ಎಸ್ ಡಬ್ಲ್ಯೂ ಎಂ ನಿರ್ಮಾಣ, ಏನು ಘನತ್ಯಾಜ್ಯ ನಿರ್ಮಾಣ ಮಾಡಿರುವುದು ಕಾನೂನು ಪ್ರಕಾರ ಅಪರಾಧವಾಗಿರ್ತದೆ. ಸರ್ವೆ ನಂಬರ್ ನೂರ ನಾಲ್ಕು ಬಾರ್ ಇಪ್ಪತ್ ಇಪ್ಪತ್ನಾಲ್ಕು ಹಾಗೆ ಇಪ್ಪತ್ತೈದು ಇಲ್ಲಿ ಈ ಜಾಗಕ್ಕೆ ಸಂಬಂಧಪಟ್ಟ ರಸ್ತೆ ಖಾಸಗಿ ವ್ಯಕ್ತಿಯದ್ದು ಆಗಿರ್ತದೆ. ಇದು ಪಟ್ಟಣ ಪಂಚಾಯತಿಗೆ ಸಂಬಂಧಪಟ್ಟ ರಸ್ತೆ ಎನ್ನುವುದಕ್ಕೆ ಯಾವುದೇ ದಾಖಲೆ ದಾಖಲಾತಿ ಕೂಡ ಇಲ್ಲ. ಅದನ್ನು ಕೂಡ ನಾವು ಪಡ್ಕೊಂಡಿದ್ದೇವೆ. ಇಲ್ಲಿ ನಮ್ಮ ಹತ್ರ ಏನು ನಾವು ಏನು ಹೇಳ್ತಾ ಇದ್ದೇವೆ ಅದ್ರ ದಾಖಲೆ ಸಮೇತ ನಮ್ಮ ಹತ್ರ ಇದೆ. ನಾನು ಇಲ್ಲಿಗ ಪಾಯಿಂಟ್ಸ್ ಆಗಿದೆ, ಒಂಬತ್ತು ಪಾಯಿಂಟ್ ಏನಾಗಿದೆ ಅದು ಒಂಬತ್ತು ದಾಖಲೆ ನಮ್ಮ ಹತ್ರ ಇದೆ.
ಅಥೆಂಟಿಕ್ ಡಾಕ್ಯುಮೆಂಟ್ ಇದೆ.
ಹಾ ಹಾಗೆ ಸಿ ಆರ್ ಝೆಡ್ ರೂಲ್ಸ್ ಪ್ರಕಾರ ನ- ನದಿ ನದಿಯ ಏನು ಭರತ ರೇಖೆಯಿಂದ ಐವತ್ತು ಮೀಟರ್ ಒಳಗಡೆ ಯಾವುದೇ ಚಟುವಟಿಕೆ ನಡೆಸಲು ಕರಾವಳಿ ನಿಯಂತ್ರಣ ವಲಯ ಒಪ್ಪಿಗೆ ನೀಡುವುದಿಲ್ಲ. ಆದರೂ ಕೂಡ ಇಲ್ಲಿ ಕಟ್ಟಡ ನಿರ್ಮಾಣ ಮಾಡಿರುವುದು ಒಂದು ಅನಧಿಕೃತ ಎಂದು ನಾವು ಸ್ಥಳೀಯರು ಹೇಳ್ತಾ ಇದ್ದೇವೆ. ಎರಡ್ ಸಾವಿರದ ಹದಿಮೂರರಲ್ಲಿ I A S officer ಆಗಿರುವಂತಹ I A S officer D C ಅವರು, ಡಿ ಸಿ ರಾ ರೀಜು ಅವರು ಸರ್ವೆ ನಂಬರ್ ನೂರ ನಾಲ್ಕು ಇಪ್ಪತ್ನಾಲ್ಕು ಸರ್ವೆ ನಂಬ ಇಪ್ಪತ್ತೈದರಲ್ಲಿ ಈ ಹಿಂದಿನ ಕಟ್ಟಡವನ್ನು ಅನಧಿಕೃತ ಕಟ್ಟಡ ಎಂದು ಘೋಷಣೆ ಮಾಡಿರ್ತಾರೆ. ಆದರೂ ಕೂಡ ಈ ಜಾಗದಲ್ಲಿ ಬೇರೆ ಕಟ್ಟಡಗಳನ್ನು ನಿರ್ಮಿಸಿ ಕಾನೂನು ಉಲ್ಲಂಘನೆ ಮಾಡಿರ್ತಾರೆ. ನೂರ ನಾಲ್ಕು ಬಾರ್ ಇಪ್ಪತ್ನಾಲ್ಕು ಇಪ್ಪತ್ತೈದರ ಜಾಗದಲ್ಲಿ ಕಟ್ಟಡವನ್ನು ಅನಧಿಕೃತ ಕಟ್ಟಡ ಎಂದು J C M J M C court Kundapura ಘೋಷಣೆ ಮಾಡಿ ಹಿಂದಿನ ಕಟ್ಟಡದ ಮಾಲೀಕರಿಗೆ ಹದಿನೈದು ಸಾವಿರ ದಂಡ ವಿಧಿಸಿ ಆದೇಶ ನೀಡಿದ್ದಾರೆ. ಈ ಪ್ರಕರಣ ನ್ಯಾಯಾಲಯದಲ್ಲಿ ಇರುವಾಗಲೇ ಪಟ್ಟಣ ಪಂಚಾಯತ್ ಖರೀದಿ ಮಾಡಿದ್ದು ಕಾನೂನು ಉಲ್ ಈ ಜಾಗವನ್ನು ಖರೀದಿ ಮಾಡಿದ್ದು ಕಾನೂನು ಉಲ್ಲಂಘನೆ ಮಾಡಿದಂತಾಗಿದೆ. ಈಗಾಗಲೇ ಉಳ್ತೂರು ಇನ್ನೂರ ಹತ್ತೊಂಬತ್ತು ಬಾರಿ ಎರಡು ಈ ಸರ್ವೆ ನಂಬರ್ನಲ್ಲಿ ಕಸ ವಿಲೇವಾರಿ ಮಾಡಬೇಕೆಂದು ಸೀನಿಯರ್ ಸಿವಿಲ್ ಕೋರ್ಟ್ ಆದೇಶ ಮಾಡಿದೆ. ಆದರೆ ಅಲ್ಲಿ ಇವರಿಗೆ ಘನತ್ಯಾಜ್ಯ ವಿಲೇವಾರಿ ಮಾಡಲು ಯಾಕೆ ಆ, ಸಾಧ್ಯವಾಗ್ತಾ ಇಲ್ಲ?
ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿಯಿಂದ ಯಾವುದೇ ಒಪ್ಪಿಗೆ ಪತ್ರ ಪಡೆಯದೆ ಘನತ್ಯಾಜ್ಯ ವಿಲೇವಾರಿ ಮಾಡಲಾಗಿದ್ದು, ಇದು ಕೂಡ ಕಾನೂನು ಪ್ರಕಾರ ಅಪರಾಧವಾಗಿರುತ್ತದೆ. ನಾವು ವಿಚಾರಣೆ ಮಾಡಿದ ಪ್ರಕಾರ ಅಲ್ಲಿ ಯಾವುದೇ ದಾಖಲಾತಿ ಇರುವುದಿಲ್ಲ. ನಾವು ತೆಗೆದುಕೊಂಡ ಪ್ರಕಾರ, ನಾವು ಮಾಹಿತಿಯ ಕಲ್ಲಿ ಪ್ರಕಾರ ಕೇಳಿದಾಗ ಇದು ನಾವು ಹೇಳಿದಾಗೆ ಯಾವುದು ಕೂಡ ಇರುವುದಿಲ್ಲ ಅಲ್ಲಿ. ಹಾಗೂ ಅಲ್ಲದೆ ನೂರ ನಾಲ್ಕು ಬಾರ್ ಇಪ್ಪತ್ ಇಪ್ಪತ್ನಾಲ್ಕು ಇಪ್ಪತ್ತೈದು ಈ ಜಾಗದ ಖರೀದಿ ವ್ಯವಹಾರ ಕುರಿತು ಕರ್ನಾಟಕ ಉಪ ಲೋಕಾಯುಕ್ತರು ತನಿಖೆ ಆದೇಶ ನೀಡಿದ್ದು, ತನಿಖೆ ಕೂಡ ಈಗ ಪ್ರಗತಿ ಹಂತದಲ್ಲಿದೆ. ಒಂದು ವೇಳೆ ತನಿಖೆಯಲ್ಲಿ ಭೂಮಿ ಅವ್ಯವಹಾರ ಆಗಿದೆ ಎಂದು ಕಂಡು ಬಂದಲ್ಲಿ ಸಾರ್ವಜನಿಕ ಸಾರ್ವಜನಿಕರು ಸುಮಾರು ಒಂದು ಪಾಯಿಂಟ್ ಎಂಟು ತೆರಿಗೆ ಹಣ ದುಂದು ವೆಚ್ಚ ಮಾಡಿದಂತೆ ಆಗ್ತದೆ.
ಹಾಗೆ ಹೈಕೋರ್ಟ್ ಅಲ್ಲೂ ಕೂಡ ಇದು ಸಾರ್ವಜನಿಕ ಹಿತಾಸಕ್ತಿಯಲ್ಲಿ ಕೇಸ್ ಆಗಿದೆ. ಹೈಕೋರ್ಟ್ ಕೂಡ ಇದರಲ್ಲಿ ಏನು ತಪ್ಪಿದೆ, ತಪ್ಪೆ ತಪ್ಪಾಗಿದೆ ಅಂತ ಮನಗಂಡು ಸಂಬಂಧಪಟ್ಟ ಅಧಿಕಾರಿಗಳಿಗೆ ನೋಟಿಸ್ ಜಾರಿ ಮಾಡಿದ್ದಾರೆ. ಡಿ ಸಿಗೆ ಹೋಗಿದೆ, ಮುಖ್ಯಾಧಿಕಾರಿಗೆ ಹೋಗಿದೆ, ವಾ- ಇವರಿಗೆ ಕರ್ನಾಟಕ ವಾಯು ಮಾಲಿನ್ಯ ನಿಯಂತ್ರಣ ಮಂಡಳಿಗೆ ಹೋಗಿದೆ, ಆಮೇಲೆ ಸಿ ಆರ್ ಆಫೀಸರ್ ಎಲ್ಲರಿಗೂ ಹೋಗಿದೆ. ಇಷ್ಟೆಲ್ಲ ಅವ್ಯವಹಾರ ಆಗಿದೆ ಗೊತ್ತಿದ್ದು ಹೈಕೋರ್ಟ್, ಗೌರವಾನ್ವಿತ ಹೈಕೋರ್ಟ್ ಅವರ ಆದೇಶ ಉಲ್ಲಂಘನೆ ಮಾಡಬೇಕಾಗ್ತದೆ. ಯಾಕಂದ್ರೆ ಅವ್ರ ನೋಟಿಸ್ ಅಲ್ಲಿ ಬೆಲೆನೇ ಇಲ್ಲದೆ ನೋಡ್ಬೇಕಲ್ಲ ಅಟ್ಲೀಸ್ಟ್ ಏನಾಗಿದೆ ಇಲ್ಲಿ ಅಂತ ನೋಡಿ ಸುಮ್ ಸುಮ್ನೆ ಕಳಿಸ್ತಾರೆ.
ತಿಂಗಳ ಹಿಂದೆ ನಾವು ನಾವು ಉದ್ಘಾಟನೆ ಮಾಡ್ತೇವೆ ಅಂತ ಹೇಳಿ.
ಹೌದು.